ನಮಸ್ಕಾರ ವೀಕ್ಷಕರೇ, ನಾನು ನಂದೀಶ್ ಭದ್ರಾವತಿ. ದಾವಣಗೆರೆಯ ಜಿಲ್ಲಾ ಸಶಸ್ತ್ರ ಮೀಸಲು ಪೊಲೀಸ್ ಪಡೆಯ ಮೈದಾನದಲ್ಲಿ ಕವಾಯತು. ಎಸ್ಪಿ ಉಮಾ ಪ್ರಶಾಂತ್ ನೇತೃತ್ವದಲ್ಲಿ ಕವಾಯತು. ಕನ್ನಡದಲ್ಲಿ ಕವಾಯತು ನಡೆಸಿಕೊಟ್ಟ ಎಸ್ಪಿ ಉಮಾ, ಎಡಿಜಿಪಿ ಪಿ ಹರಿಶೇಖರನ್ ದಾವಣಗೆರೆಗೆ ಆಗಮನ. ಅಪರಾಧ ಮತ್ತು ತಾಂತ್ರಿಕ ಸೇವೆಗಳ ವಿಭಾಗದ ಎಡಿಜಿಪಿ. ಎಲೆಕ್ಟ್ರಾನಿಕ್ ಉಪಕರಣಗಳ ಕ್ರಾಂತಿಯ ಯುಗದಲ್ಲಿದ್ದೇವೆ, ಆದರೂ ಶಿಕ್ಷೆಯ ಪ್ರಮಾಣದಲ್ಲಿ ತೀರಾ ಹಿಂದೆ ಬಿದ್ದಿದ್ದೇವೆ. ಅಪರಾಧ ಪ್ರಕರಣಗಳ ತನಿಖೆಯಲ್ಲಿ ಸುಧಾರಣೆ ಆಗಬೇಕಿದೆ ಎಂದು ಅಪರಾಧ ಮತ್ತು ತಾಂತ್ರಿಕ ಸೇವೆಗಳ ವಿಭಾಗದ ಎಡಿಜಿಪಿ ಪಿ ಹರಿಶೇಖರನ್ ಸಲಹೆ ನೀಡಿದರು. ಜಿಲ್ಲಾ ಸಶಸ್ತ್ರ ಮೀಸಲು ಪೊಲೀಸ್ ಪಡೆಯ ಮೈದಾನದಲ್ಲಿ ಬುಧವಾರ ಸಂಜೆ ಹಮ್ಮಿಕೊಂಡಿದ್ದ ಪರಿವೀಕ್ಷಣಾ ಕವಾಯತು ವೀಕ್ಷಿಸಿ ಮಾತನಾಡಿದರು. ಮಕ್ಕಳು ಮತ್ತು ಮಹಿಳೆಯರ ಮೇಲಿನ ದೌರ್ಜನ್ಯಗಳನ್ನು ದೌರ್ಜನ್ಯಗಳನ್ನು ತಡೆಯುವ ನಿಟ್ಟಿನಲ್ಲಿ ಹೆಚ್ಚು ನಿಗಾ ಇಡುವ ಅಗತ್ಯವಿದೆ. ಪೋಕ್ಸೋ ಹಾಗೂ ಅತ್ಯಾಚಾರ ಪ್ರಕರಣಗಳ ತನಿಖೆಯ ಸಾಮರ್ಥ್ಯ ಇನ್ನೂ ಹೆಚ್ಚಾಗಬೇಕಿದೆ. ಮಾದಕ ವಸ್ತು ಜಾಲ, ಸೈಬರ್ ಅಪರಾಧ ತನಿಖೆ ಕೂಡ ಸುಧಾರಣೆ ಕಾಣಬೇಕಿದೆ. ಅಪರಾಧ ಪ್ರಕರಣಗಳ ತನಿಖೆಗೆ ಸಂಬಂಧಿಸಿದಂತೆ ನಿವೃತ್ತ ಪೊಲೀಸ್ ಅಧಿಕಾರಿಗಳು ಸಲಹೆ ನೀಡಬಹುದು ಎಂದು ಹೇಳಿದರು. ಜಿಲ್ಲೆಯಲ್ಲಿ ವಾರ್ಷಿಕ ಇಪ್ಪತ್ತೈದು ಕೊಲೆ ಪ್ರಕರಣ ವರದಿಯಾಗುತ್ತಿವೆ. ಆದರೆ ರಾಜ್ಯದಲ್ಲಿ ನಿತ್ಯ ಸಂಭವಿಸುವ ರಸ್ತೆ ಅಪಘಾತದಲ್ಲಿ ಸರಾಸರಿ ಇಪ್ಪತ್ತು ಜನರು ಮೃತಪಡುತ್ತಿದ್ದಾರೆ. ಎರಡೂ ರೀತಿಯ ಸಾವಿನ ಪರಿಣಾಮ ಒಂದೇ. ಅಪಘಾತ ನಿಯಂತ್ರಣಕ್ಕೆ ಪೊಲೀಸರು ಗಮನಹರಿಸಬೇಕು. ಅಪಘಾತ ಪ್ರಕರಣ ವಿಶ್ಲೇಷಣೆ ಮಾಡಿ ಕ್ರಮ ಕೈಗೊಳ್ಳಬೇಕು ಎಂದು ಕಿವಿ ಮಾತು ಹೇಳಿದರು. ಇನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್ ಕವಾಯತು ನೇತೃತ್ವ ವಹಿಸಿದರು. ಪೂರ್ವ ವಲಯದ ಐಜಿಪಿ ಬಿಆರ್ ರವಿಕಾಂತೇಗೌಡ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಪರಮೇಶ್ವರ್ ಹೆಗ್ಡೆ, ಸಹಾಯಕ ಪೊಲೀಸ್ ವರಿಷ್ಠಾಧಿಕಾರಿ ಸ್ಯಾಮ್ ವರ್ಗೀಸ್ ಹಾಜರಿದ್ದರು.
ಕಳೆದ ಮೂರು ದಶಕಗಳಿಂದ ಕರ್ನಾಟಕದಲ್ಲಿ ತಮ್ಮ ಸೇವೆ, ನಿಷ್ಠೆ ಮತ್ತು ಕರ್ತವ್ಯ ತತ್ಪರತೆಗೆ ಹೆಸರಾಗಿರುವ ಶ್ರೀ ಪಿ ಹರಿಶೇಖರನ್ ಅವರು ಈ ದಿವಸ ಇಲ್ಲಿ ಪರಿವೀಕ್ಷಣಾ ಕವಾಯತನ್ನು ವೀಕ್ಷಣೆ ಮಾಡೋದಕ್ಕೆ ಬಂದಿರುವುದು ನಮ್ಮೆಲ್ಲರ ಒಂದು ಕಾರ್ಯತತ್ಪರತೆಗೆ ಪ್ರೋತ್ಸಾಹವನ್ನು, ಸ್ಫೂರ್ತಿಯನ್ನು ಕೊಡ್ತದೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಕಳೆದ ಮೂರು ದಶಕಗಳಿಗಿಂತ ಹೆಚ್ಚು ಸೇವೆಯಲ್ಲಿ ಅವರು ಕರ್ನಾಟಕದಾದ್ಯಂತ ಎ ಎಸ್ ಪಿ ಆಗಿ, ಎಸ್ ಪಿ ಆಗಿ, ಡಿ I G ಆಗಿ, I G ಆಗಿ, ಎ ಡಿ ಜಿ ಪಿ ಆಗಿ ಅನೇಕ ಹುದ್ದೆಗಳನ್ನು ನಿರ್ವಹಿಸಿದ್ದಾರೆ. ಅವರ ಅಚ್ಚಳಿಯದ ಗುರುತು ಏನು ಅಂತ ಹೇಳಿದ್ರೆ, ಪ್ರತಿಯೊಂದು ಯಾವುದೇ ಮಾಹಿತಿಯನ್ನ ವಿಶ್ಲೇಷಣೆ ಮಾಡಿ ಆ ವಿಶ್ಲೇಷಣೆ ಮಾಡಿದಂಥ ಮಾಹಿತಿಯಿಂದ ಬರತಕ್ಕಂತಹ ಫಲಿತಾಂಶವನ್ನ ಎಲ್ಲರಿಗೂ ತಿಳಿಸುವುದರ ಜೊತೆಗೆ ಬಹಳ ಆಳವಾದ ಅಭ್ಯಾಸವನ್ನು ಮಾಡಿ ಅದರ ಕಾನೂನಿನ ಆಚೆ ಈಚೆ ಏನಿದೆ ಇದರ ಇದರ ಬಗ್ಗೆ ತಿಳಿದುಕೊಂಡು ಕಾನ್ಸ್ಟೇಬಲ್ ಇಂದ ಹಿಡಿದು ಉನ್ನತ ಅಧಿಕಾರಿಯವರೆಗೆ ಆ ಬಗ್ಗೆ ಒಂದು ಸುತ್ತೋಲೆಯನ್ನ ಅನ್ವಯವಾಗುವಂತೆ ಹೊರಡಿಸಿ ಇಡೀ ರಾಜ್ಯ ಆ ಸುತ್ತೋಲೆಯನ್ನ ಅನುಸರಿಸುವಂತೆ ಮಾಡ್ತಕ್ಕಂತಹ ಒಂದು ವಿಶಿಷ್ಟವಾದ ಗುರುತನ್ನ ನಾವು ಶ್ರೀ ಪಿ ಹರಿಶೇಖರನ್ ಅವರಿಗೆ ಹೇಳಬಹುದು ಅಂತ ಹೇಳಿದ್ರೆ ಅದು ಉತ್ಪ್ರೇಕ್ಷೆ ಅಲ್ಲ. ನಿನ್ನೆ ಕೂಡ ಅವರು ನೀವೆಲ್ಲ ನೋಡಿದಿರಿ, ಅವರ ಆಳವಾದ ಜ್ಞಾನ, ಅನುಭವ ಮತ್ತು ವಿಶ್ಲೇಷಣ ವಿಶ್ಲೇಷಣಾತ್ಮಕವಾದ ಮಾರ್ಗದರ್ಶನ ಇದನ್ನ ಕೊಡುವುದರ ಮೂಲಕ ಪ್ರತಿಯೊಬ್ಬ ಅಧಿಕಾರಿಗೆ ಅದು ಅಪರಾಧ ಪತ್ತೆ ಇರಬಹುದು, ಸಂಚಾರ ಇರಬಹುದು, ಅಪರಾಧವನ್ನು ತಡೆಗಟ್ಟುವುದಿರಬಹುದು ಅಥವಾ ಕಾನೂನು ಸುವ್ಯವಸ್ಥೆ ಇರಬಹುದು, ಇವುಗಳೆಲ್ಲವನ್ನ ಹೇಗೆ ನಿರ್ವಹಿಸಬೇಕು ಎನ್ನುವುದನ್ನು ತಮ್ಮ ಅನುಭವ ಮತ್ತು ವಿಶ್ಲೇಷಣೆಯ ಮೂಲಕ ನಿನ್ನೆ ಮಂಡಿಸಿದರು. ಆ ಇಡೀ ಒಂದು ನಿನ್ನೆಯ ಜರ್ನಿ ಏನಿತ್ತು, ಅವರ ವಿಶ್ಲೇಷಣೆಯ ಜರ್ನಿ, ಅದನ್ನು ಕೇಳುವುದಕ್ಕೆ ನಿಜವಕ್ಕೂ ನಿಜಕ್ಕೂ ನಮ್ಮ ಅವರ ಅನುಭವದ ಮೂಸೆಯಿಂದ ಬಂದಂತಹ ಮಾತುಗಳನ್ನು ಕೇಳುವುದಕ್ಕೆ ನಮ್ಮೆಲ್ಲರಿಗೂ ಸಂತೋಷ ಮತ್ತು we are all enriched. ನಾವು ಕೂಡ ಆ ಅನುಭವದಿಂದ ಅನುಭವದಿಂದ ಪಡಿಬೇಕಾದದ್ದು ಬೇಕಾದಷ್ಟಿತ್ತು. ಇಂತಹ Shri P Harishekharan I P S, ಮಾನ್ಯ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರು, ಅಪರಾಧ ಮತ್ತು ತಾಂತ್ರಿಕ ಸೇವೆಗಳು, ಕರ್ನಾಟಕ ರಾಜ್ಯ, ಇಲ್ಲಿಗೆ ಬಂದಿದ್ದಾರೆ. ನಾನು ಅವರನ್ನ ಹೃತ್ಪೂರ್ವಕವಾಗಿ ಈ ಸಂದರ್ಭದಲ್ಲಿ ಈ ಪರಿವೀಕ್ಷಣಾ ಕವಾಯತಿಗೆ ಸ್ವಾಗತಿಸ್ತೇನೆ. ಈ ದಿವಸ ನಮ್ಮ ಕರೆಗೆ ಹೋಗೊಟ್ಟು ಬಂದಿರತಕ್ಕಂಥ ನಮ್ಮ ನಿವೃತ್ತ ಪೊಲೀಸ್ ಅಧಿಕಾರಿಗಳು ಇಲ್ಲಿದ್ದಾರೆ. ಅವರನ್ನು ಸಹ ನಾನು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ.